ಟೈಮ್ ಆಗಿದೆ ಎಂಟು ನಲವತ್ತು. ನನ್ನ ಹೊಸ ತೋಟದ ಹತ್ರ ಬಂದಿದ್ದೀನಿ, ಸುಮ್ಮನೆ ಜಸ್ಟ್ ಫಾರ್ ಅನ್ ವಿಸಿಟ್. ನಾನು ಹಾಕಿದ ನುಗ್ಗೆ ಬೀಜಗಳು ಒಂದಾದರೂ ಕಾಣಬೇಕಾ? ಒಂದು ಕಾಣ್ತಾಯಿಲ್ಲ. ಮಳೆ ಬರಬೇಕು, ಒಂದು ಮಳೆ ಬಂದಿಲ್ಲ. ನೋ ಮಳೆ, ಮಳೆ ಬರೋದನ್ನೇ ಏನೂ ಆಗಲ್ಲ. ನೋಡಿ, ಪಕ್ಕದ ಹೊಲದವರು ಆಲೂಗಡ್ಡೆ ಹಾಕಿದ್ದಾರೆ. ರೈತರ ಜೀವನ ಎಷ್ಟು ಕಷ್ಟ ಅನ್ನೋದು ಇಲ್ಲಿ ನೋಡೋರು ಗೊತ್ತಾಗುತ್ತೆ. ಪೂರ್ತಿ ಇದೊಂದು ಒಂದು ಗಣ್ಣಕ್ಕೆ ಹಾಕೊಂಡವ್ರೆ. ಅಲ್ಲಿ ನೋಡಿ, ಸೆಂಟ್ರಲ್ಲಿ ಒಂದು ಚೆನ್ನಾಗಿ ಹೂ ಬಂದಿದೆ, ಮತ್ತು ಇಲ್ಲೊಂಚೂರು ಹೂ ಬಂದಿದೆ, ಮತ್ತು ಈ ಕಡೆ ಎಲ್ಲ ಏನೂ ಹುಟ್ಟೇ ಇಲ್ಲ. ಅವ್ರು ಕಷ್ಟಪಟ್ಟು ಬೀಜ ತಂದು ಹಾಕಿದ್ರೆ ಈ ಥರ ಆಗಿದೆ ನೋಡಿ. ಊರದೆಲ್ಲ ಏನು ಸಖತ್ತಾಗಿ ಬಂದಿದೆ ಆಲೂಗಡ್ಡೆ. ಬಿಳಿ ಬಿಳಿ ಹೂವು ಕಾಣ್ತಾ ಇರೋದೆಲ್ಲ ಆಲೂಗಡ್ಡೆ ನೋಡಿ. ಇವ್ರದ್ದು ಬಂದೇ ಇಲ್ಲ, ಹುಟ್ಟೇ ಇಲ್ಲ. ಇವರು ಸಖತ್ ಕೆಮಿಕಲ್ ಹೊಡಿತಾರೆ, ಸಖತ್ ಔಷಧಿ ಹೊಡಿತಾರೆ. ಅವ್ರ ಮಧ್ಯದಲ್ಲೆಲ್ಲ ಬಂದಿರೋದು ಏನಕ್ಕೆ ಗೊತ್ತಾ? ಅವರಲ್ಲಿ ಸಗಣಿ ಗೊಬ್ಬರ ಹಾಕಿದ್ರಂತೆ ಹೊಲಕ್ಕೆ. ಚೆಲ್ತಾರಲ್ಲ ಗೊಬ್ಬರ, ಗೊಬ್ಬರ ಹಾಕೋಕ್ಕೆ ಮುಂಚೆ ಅಲ್ಲಿ ಎರಡು ಕಡೆ ಲಾಟ್ ಹೊಡೆದಿದ್ರಂತೆ, ಅಲ್ಲೊಂದು ಕಡೆ ಅಲ್ಲೊಂದು ಕಡೆ. ಅವೆರಡು ಕಡೆ ನೋಡಿ ಏನು ಸಖತ್ತಾಗಿ ಬಂದು ಏನು ಚೆನ್ನಾಗಿ ಹೂವು ಆಗಿದೆ. ಏನು ಮಿಕ್ಕಿದ ಕಡೆ ಎಲ್ಲ ಬೆಳೆನೇ ಸರಿಯಾಗಿ ಬಂದಿಲ್ಲ. ಸಗಣಿ ಗೊಬ್ಬರದಲ್ಲಿ ಏನು ಪವರ್ ಇರುತ್ತೆ ನೋಡಿ. ನಮ್ಮದು ಆರಂಭದ ಕೆಲಸ ಏನು ಅಂದರೆ ಬೆಳಗ್ಗೆ ಬರೋದು, ನೋಡ್ಕೊಳ್ಳೋದು, ವಾಪಸ್ ಮನೆಗೆ ಹೋಗೋದು, ಬರೋದು ನೋಡೋದು ವಾಪಸ್ ಹೋಗೋದು, ಬರೋದು ನೋಡೋದು ವಾಪಸ್ ಹೋಗೋದು, ಅಷ್ಟೇ ಕೆಲಸ ನಮ್ಮದು. ಬೀಜ ಹಾಕಿದ್ದೆ ಶಿವ, ಅದಾದ್ಮೇಲೆ ಏನೂ ಮಾಡಲಿಲ್ಲ. ಅಟ್ಲೀಸ್ಟು ಹುಲ್ಲಾರು ಇದ್ದರೆ ನೆಲಕ್ಕೆ ಇಬ್ನಿ ನೀರಾರು ಇಳಿಯುತ್ತೆ. ನಾನು ಹುಲ್ಲಿತ್ತು ಅಂತ ಹೇಳ್ಬಿಟ್ಟು ರೋಟೆ ಹೊಡೆಸ್ಬಿಟ್ಟೆ, ಭಾರಿ ದೊಡ್ಡ ತಪ್ಪಾಗೋಯ್ತು ಅದು. ಜಾಸ್ತಿ ಟೈಮಿಲ್ಲ, ಹತ್ತು ಗಂಟೆಗೆ ಡ್ಯೂಟಿ ಲಾಗಿನ್ ಆಗಬೇಕು. ಅಷ್ಟರಲ್ಲಿ ಹಂಗೊಂದು ರೌಂಡ್ ಬಂದು ಗಾಡಿ ತಗೊಂಡು ಮನೆ ಕಡೆಗೆ ದೌಡಾಯಿಸೋದೆ ಈಗ. ಮತ್ತೇನಾದರೂ ಹೊಲದ ಅಪ್ಡೇಟ್ ಇದ್ದರೆ ಸಿಗ್ತೀನಿ. ನಿನ್ನೆ ಬೇರೆ ಕಂಪ್ನಿಗೆ ರಜಾ ಹಾಕಿದೆ, ಹಾಗಾಗಿ ಇವತ್ತು ಹೋಗಿ ನಿನ್ನೆ ಕೆಲಸ ಇವತ್ತಿನ ಕೆಲಸ ಎರಡು ಮುಗಿಸ್ಬೇಕು. ಹಂಗಾಗಿ ಇವತ್ತು ಪ್ರಾಬ್ಲಿ ತೋಟದ ಕೆಲಸ ಏನೂ ಇರಲ್ಲ ಅಂದ್ಕೊತೀನಿ, ನೋಡುವ. ಇಲ್ಲಿ ನೋಡಿ ಜೋಳ ಕಳೆನಾಶಕ ಹೊಡೆದಿರೋದು ನೋಡಿ, ಇಲ್ಲಿ ಹುಲ್ಲೆಲ್ಲ ಹೆಂಗೆ ಒಣಗೋಗಿದೆ. ಭಯಂಕರ ಕಳೆನಾಶಕ ಹೊಡಿತಾರೆ.
ನಾನು ಹಾಕಿರೋ ತೊಡ್ನಿ ಒಂದು ಹುಟ್ಟಿಲ್ವಲ್ಲ ಅಂತ ಬೇಜಾರು. ನಾನು ಈ ಲೈನಲ್ಲಿ ತೊಡ್ನಿ ಹಾಕಿದ್ದು ನೋಡಿ, ಈ ಲೈನಲ್ಲಿ ಒಂದು ಹಾಂ ಹುಟ್ಟಿದೆ ಹುಟ್ಟಿದೆ ತೊಡ್ನಿ ಹುಟ್ಟಿದೆ ನೋಡಿ. ಇಲ್ಲಿ ತೊಡ್ನಿ ಇಲ್ಲ, ತೊಗರಿ, ಇದೇ ತೊಗರಿ ಗಿಡ ಕಾಣ್ತಾ ಇದೆಯಾ? ಸಣ್ಣ ಗಿಡ ಇದು, ಇದು ತೊಗರಿ, ಎರಡೆರಡು ಬೀಜ ಬಿದ್ದಿದೆ. ಹುಟ್ಟಿದೆ ಹುಟ್ಟಿದೆ ತೊಗರಿನೂ ಹುಟ್ಟಿದೆ. ಮೇಲೆ ಬರಬೇಕು, ಅದೊಂಥರ ಕಳೆ ಥರ ಕಾಣ್ತೈತೆ, ಹಾಗಾಗಿ ಗೊತ್ತಾಗ್ತಾ ಇಲ್ಲ. ತೊಗರಿನೂ ಹುಟ್ಟಿದೆ, ಬರ್ರಿ. ಹಾಕಿರೋ ಬೀಜ ಎಲ್ಲ ಆಲ್ಮೋಸ್ಟ್ ಹುಟ್ಟಿದೆ, ತೊಂದರೆ ಇಲ್ಲ. ಜಾಸ್ತಿ ಟೈಮ್ ಇಲ್ಲ, ಓಡ್ಬೇಕೀಗ ವಾಪಸ್. ಸಿಗ್ತೀನಿ ಮತ್ತೆ ನೆಕ್ಸ್ಟ್ ಮುಂದಿನ ವಿಸಿಟಲ್ಲಿ. ಹೊಸ ರೈತರಿಗೆ ನಿಮ್ಮ ಸಪೋರ್ಟ್ ಇರಲಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ನನ್ನ ಯೂಟ್ಯೂಬ್ ಚಾನಲ್ ಏನಾದ್ರು ಮಾನಿಟೈಸ್ ಆಗಿ ಅದರಿಂದ ಸ್ವಲ್ಪ ಅಮೌಂಟ್ ಬರೋಂಗಾದರೆ ನನ್ನ ಹೊಸ ಕೃಷಿ ಬದುಕಿಗೆ ತುಂಬ ಹೆಲ್ಪ್ ಆಗುತ್ತೆ, ಫೈನಾನ್ಷಿಯಲ್ ಸಪೋರ್ಟ್ ಸಿಗುತ್ತೆ. ದಯವಿಟ್ಟು ಆದಷ್ಟು ಲೈಕು, ಶೇರು, ಕಮೆಂಟ್ ಮಾಡಿ ಅಂತ ಕೇಳ್ಕೊತಾ ಇವತ್ತಿನ ಈ ಅಪ್ಡೇಟ್ನ ಮುಗಿಸ್ತೀನಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿ ತನಕ good bye, take care, love you, bye bye.